ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಆರ್‌ಸಿಬಿ ತಂಡದ ಗೆಲುವಿಗಾಗಿ ಎಲ್ಲೆಡೆ ಪ್ರಾರ್ಥನೆ. ಆರ್‌ಸಿಬಿ ಗೆದ್ದು ಬಾ ಎಂದು ವಿದ್ಯಾರ್ಥಿಗಳ ಬಿನ್ನಹ, ಕೇಕ್ ಕತ್ತರಿಸಿ ಸಂಭ್ರಮಾಚರಣೆ. ನಾಗಮಂಗಲದ ಗುರುಭವನ ಮಳಿಗೆ ಧ್ವಂಸ, ಇಪ್ಪತ್ತೈದು ಶಿಕ್ಷಕರ ವಿರುದ್ಧ ಕಳ್ಳತನದ ದೂರು ದಾಖಲು, ಸಹಕಾರ ಸಂಘದ ಅಧ್ಯಕ್ಷರ ಆರೋಪ. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಆರೋಗ್ಯ ಇಲಾಖೆಗೆ ಸಂಬಂಧಿಸಿದ ಸಭೆ. ಹಾವು ಮತ್ತು ನಾಯಿ ಕಡಿತದ ಚುಚ್ಚುಮದ್ದು ದಾಸ್ತಾನು ಪರಿಶೀಲನೆ. ಮದ್ದೂರು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಸಿಕ್ಕಿದ್ದರೆ ಮಗು ಸಾಯುತ್ತಿರಲಿಲ್ಲ ಎಂದ ಡಾಕ್ಟರ್ ಕುಮಾರ. ಹಳುವಾಡಿ ಗ್ರಾಮದಲ್ಲಿ ಕುಜದೋಷ ಚಿತ್ರದ ಚಿತ್ರೀಕರಣ ಆರಂಭ. ಗ್ರಾಮೀಣ ಆಧಾರಿತ ಕಥೆಗೆ ಹೊಸ ಸ್ಪರ್ಶ, ಚಿತ್ರತಂಡ ಪ್ರೋತ್ಸಾಹಿಸಲು ಮನವಿ. ನಟ ಕಮಲ್ ಹಾಸನ್ ವಿರುದ್ಧ ಮಂಡ್ಯದಲ್ಲಿ ಮುಂದುವರೆದ ಹೋರಾಟ. ಕಮಲ್ ಹಾಸನ್ ಚಿತ್ರಗಳನ್ನು ಬಹಿಷ್ಕರಿಸಲು ಕರೆ. ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರಿಂದ ಹೋರಾಟ. ಮಂಗಳವಾರ ಸಂಜೆ ಕ್ರಿಕೆಟ್ ಪ್ರೇಮಿಗಳಿಗೆ ಐತಿಹಾಸಿಕ ಕ್ಷಣವಾಗಿದ್ದು, ಆರ್‌ಸಿಬಿ ಫೈನಲ್ ಪಂದ್ಯದಲ್ಲಿ ಗೆಲುವು ಸಾಧಿಸಲಿ ಎಂದು ವಿದ್ಯಾರ್ಥಿಗಳು ವಿಶೇಷ ರೀತಿಯಲ್ಲಿ ಪ್ರಾರ್ಥನೆ, ಜಯಘೋಷ ಕೂಗಿ ತಂಡದ ಗೆಲುವಿಗೆ ಶುಭ ಹಾರೈಸಿದರು.
ಇಂದು ಸಂಜೆ ನಡೆಯಲಿರುವ ಆರ್‌ಸಿಬಿ ಫೈನಲ್ ಪಂದ್ಯದಲ್ಲಿ ಆರ್‌ಸಿಬಿ ತಂಡ ಜಯಶಾಲಿ ಆಗಲಿ ಅಂತ ಶುಭ ಹಾರೈಸಿ ಮಂಡ್ಯದಲ್ಲಿ ಕ್ರಿಕೆಟ್ ಪ್ರೇಮಿಗಳು ತಮ್ಮ ಅಭಿಮಾನವನ್ನು ಮೆರೆದಿದ್ದಾರೆ. ಮಂಡ್ಯದ ಹೊಂಬಾಳೆ ಎಜುಕೇಷನ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಶಾಲೆಯ ಆವರಣದಲ್ಲಿ ಶಾಲಾ ಮಕ್ಕಳು ಹಾಗೂ ಪದಾಧಿಕಾರಿಗಳು ಸಂಭ್ರಮಿಸಿದರು. ತಮ್ಮ ವಾಹನಗಳಿಗೆ ಆರ್‌ಸಿಬಿ ಮತ್ತು ವಿರಾಟ್ ಕೊಹ್ಲಿ ಚಿತ್ರವನ್ನು ಬರೆಸಿಕೊಂಡು ತಮ್ಮ ಅಭಿಮಾನವನ್ನು ಮೆರೆದರು. ಜೊತೆಗೆ ಶಾಲೆಯ ಆವರಣದಲ್ಲಿ ವಿದ್ಯಾರ್ಥಿಗಳ ಜೊತೆ ಕೇಕ್ ಕತ್ತರಿಸಿ ಜೊತೆಗೆ ಶಾಲೆಯ ಆವರಣದಲ್ಲಿ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ಈ ಬಾರಿ ಆರ್‌ಸಿಬಿ ಗೆಲುವು ಖಚಿತ, ವಿರಾಟ್ ಕೊಹ್ಲಿ ಗೆಲುವಿಗೆ ನಾವು ಸಾಥ್ ಕೊಡ್ತೇವೆ, ಆರ್‌ಸಿಬಿ ಗೆದ್ದು ಬರಲಿ ಅಂತ ಶುಭ ಹಾರೈಸಿದರು.
ನಮ್ಮ ಆರ್ ಸಿ ಬಿ ಇವತ್ತು ನೂರಕ್ಕೆ ನೂರು ವಿನ್ ಆಗಲಿ, ವಿನ್ ಆಗೇ ಆಗುತ್ತೆ ಅಂತ ಹೇಳಿ ನಾವು ಈ ಸಂಭ್ರಮಾಚರಣೆನ ಕಪ್ ಗೆಲ್ಲಕ್ಕೂ ಮುಂಚೆನೇ ಆಚರಿಸಿದ್ದೀವಿ. ಕಪ್ ಗೆದ್ದಾದ್ಮೇಲೆ ಇನ್ನೂ ವಿಭಿನ್ನವಾಗಿ ವಿಶೇಷವಾಗಿ ಆಚರಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆರ್ ಸಿ ಬಿ ಸರಿ ನಮಗೆ ಕಪ್ ಗೆದ್ದು ನಮ್ಮೆಲ್ರಿಗೂ ಸಂತೋಷನ ಕೊಡುತ್ತೆ ಅಂತ ನೂರಕ್ಕೆ ನೂರು ಭರವಸೆ ಇದೆ sir. All the best R C B sir.
ಈ ಸಂದರ್ಭದಲ್ಲಿ ಹೊಂಬಾಳೆ ಟ್ರಸ್ಟ್ನ ಹೊಂಬಾಳೆ ಬಸವರಾಜು, ಅಭಿಲಾಷ್, ಗುರು, ಚಂದ್ರ, ಸಂಗಮೇಶ್, ಕವಿತಾ ಹಾಗೂ ಇನ್ನಿತರರಿದ್ದರು. ಮತ್ತೊಂದೆಡೆ ಮಂಡ್ಯದ ಸೆವೆನ್ ಹಿಲ್ಸ್ ಕ್ರಿಕೆಟ್ ಅಕಾಡೆಮಿ ಆಟಗಾರರು ಕೂಡ ಮಕ್ಕಳಿಂದ ಆರ್ಸಿಬಿಗೆ ಜೈಕಾರ ಹಾಕಿದರು. ಐಪಿಎಲ್ ಪಂದ್ಯದಲ್ಲಿ ಆರ್ಸಿಬಿ ಸೆಣಸಾಟದ ಹಿನ್ನೆಲೆಯಲ್ಲಿ ಅಭಿಮಾನಿಗಳು ಮತ್ತು ಪುಟಾಣಿಗಳು ಕ್ರಿಕೆಟ್ ಆಟಗಾರರ ಅಭಿಮಾನವನ್ನು ಮೆರೆದರು. ಈ ಬಾರಿ ಆರ್ಸಿಬಿ ಕಪ್ ಗೆಲ್ಲಲಿ ಅಂತ ಶುಭ ಹಾರೈಸಿದರು.
ಆರ್ ಸಿ ಬಿ ಕಪ್ ಗೆಲ್ಲುತ್ತೆ ಅಂತ ನಂಬಿದೀವಿ. ಎಲ್ಲ ಕ್ರಿಕೆಟ್ ಆಟಗಾರರು ಆರ್ ಸಿ ಬಿಗೆ ಶುಭ ಹಾರೈಸ್ತಾ ಇದೀವಿ. ಜೈ ಆರ್ ಸಿ ಬಿ.
ಜೈ ಆರ್‌ಸಿಬಿ!
ಕ್ರಿಕೆಟ್ ಪರವಾಗಿ ಆರ್ ಸಿ ಬಿ ಟೀಮ್ಗೆ ನಾವೆಲ್ಲರೂ ಬೆಸ್ಟ್ ಆಫ್ ವಿಶಸ್ ತಿಳಿಸ್ತಾ ಇದ್ದೀವಿ. ಮತ್ತು ಹದಿನೆಂಟು ವರ್ಷದಿಂದ ಆರ್ ಸಿ ಬಿ ಅವ್ರು ಕಪ್ ಗೆದ್ದಿಲ್ಲ ಅಂದ್ರೂ ನಾವು ಒಂದು ಆತ್ಮವಿಶ್ವಾಸದಿಂದ ಕಾಯ್ತಾ ಇದ್ದೀವಿ. ಈ ವರ್ಷ ಆರ್ ಸಿ ಬಿ ಕಪ್ ಗೆದ್ದೇ ಗೆಲ್ತಾರೆ. ಪಂಜಾಬ್ ಕಿಂಗ್ಸ್ಗೆ ನಾವು ಈ ಸತಿ ಹೊಡೆದ್ರೆ ಈ ಸತಿ ಫಸ್ಟ್ ಟ್ರೋಫಿ ಆಗುತ್ತೆ ಆರ್ ಸಿ ಬಿಗೆ. ಈ ಸಲ ಕಪ್ ನಮ್ಮದೇ. ರಾಜ್ಯ ಜನತೆ, ಇಡೀ ಕರ್ನಾಟಕ ಆರ್ ಸಿ ಬಿ ಆಟಗಾರರ ಪರವಾಗಿ ಇದ್ದಾರೆ. ಆರ್ ಸಿ ಬಿಗೆ ಈ ಸತಿ ಫುಲ್ ಸಪೋರ್ಟ್ ನಮ್ಮಲ್ಲಿದೆ. ಜೈ ಆರ್ ಸಿ ಬಿ! ಈ ಸಲ ಕಪ್.
ನಾಗಮಂಗಲ ಪಟ್ಟಣದಲ್ಲಿರುವ ಗುರುಭವನ ಮಳಿಗೆಯನ್ನ ಧ್ವಂಸ ಮಾಡಲಾಗಿದ್ದು, ಈ ಸಂಬಂಧ ಇಪ್ಪತ್ತೈದು ಶಿಕ್ಷಕರ ವಿರುದ್ಧ ಕಳ್ಳತನದ ದೂರು ದಾಖಲಾಗಿದೆ. ಈ ಘಟನೆ ಬಗ್ಗೆ ಸರ್ಕಾರಿ ನೌಕರರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಸಿಜಿ ಕುಮಾರ್ ಪ್ರತಿಕ್ರಿಯೆ ನೀಡಿದ್ದಾರೆ.
ನಾಗಮಂಗಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹೆಸರಿಗೆ ಈ ಹಿಂದೆ ಗುರುಭವನ ಜಾಗವನ್ನು ಮಂಜೂರು ಮಾಡಲಾಗಿತ್ತು. ತದನಂತರ ಬಿಇಒ ಹೆಸರಿನಲ್ಲಿ ಗುರುಭವನದ ಜಾಗ ಮತ್ತು ಅಂಗಡಿ ಕಟ್ಟಡಗಳನ್ನು ಖಾಸಗಿ ಸಂಘದ ಹೆಸರಿಗೆ ಬದಲಾವಣೆ ಮಾಡಲಾಗಿತ್ತು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧೀನದಲ್ಲಿದ್ದ ಗುರುಭವನ ಮತ್ತು ಒಂಬತ್ತು ಅಂಗಡಿ ಮಳಿಗೆಗಳ ಜಾಗವು ಈ ಹಿಂದೆ ಹಲವಾರು ವ್ಯಾಜ್ಯಗಳ ಮೂಲಕ ಹೈಕೋರ್ಟ್ ಮತ್ತು ನಾಗಮಂಗಲ ನ್ಯಾಯಾಲಯ ಮೆಟ್ಟಿಲೇರಿತ್ತು. ಪ್ರಸ್ತುತ ಅಂಗಡಿ ಮಾಲೀಕರ ವಿರೋಧದ ನಡುವೆಯೂ ಕೂಡ ಒಂಬತ್ತು ಅಂಗಡಿ ಮಳಿಗೆಗಳನ್ನು ಡೆಮಾಲಿಷ್ ಮಾಡಲಾಗಿದೆ. ಆದರೆ ಕಳೆದ ಮೂವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಈ ಮಳಿಗೆಯಲ್ಲಿ ಇದ್ದ ಜಿ ವಿಜಯಾನಂದರವರು ಬಾಬು ಆರ್ಟ್ಸ್ ಮತ್ತು ಕಂಪ್ಯೂಟರ್ ರಿಪೇರಿ ಮಾಡಿಕೊಂಡು ಬಂದಿದ್ದರು. ಇವರ ಅಂಗಡಿಯನ್ನು ಕೂಡ ಕೆಡವಿದ ಹಿನ್ನೆಲೆಯಲ್ಲಿ ನನ್ನ ಅಂಗಡಿಯಲ್ಲಿ ಇದ್ದಂಥ ಬೆಲೆ ಬಾಳುವ ಸಾಮಗ್ರಿಗಳು ಕಳ್ಳತನವಾಗಿದೆ ಅಂತ ಪಟ್ಟಣ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದಾರೆ. ಈ ಸಂಬಂಧ ಇಪ್ಪತ್ತೈದಕ್ಕೂ ಹೆಚ್ಚು ಶಿಕ್ಷಕರ ವಿರುದ್ಧ ನಾಗಮಂಗಲ ಪೊಲೀಸ್ ಠಾಣೆಯಲ್ಲಿ ಕಳ್ಳತನದ ಆರೋಪದ ಮೇಲೆ ಎಫ್ಐಆರ್ ದಾಖಲಾಗಿದೆ. ಈ ಸಂಬಂಧ ಸರ್ಕಾರಿ ನೌಕರರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಸಿ ಜಿ ಕುಮಾರ್ ಅವರು ಪ್ರತಿಕ್ರಿಯೆ ನೀಡಿ, ಗುರುಭವನ ಮತ್ತು ಅಂಗಡಿ ಮಳಿಗೆ ಜಾಗ ಶಿಕ್ಷಣ ಇಲಾಖೆ ಆಸ್ತಿಯಾಗಿರುತ್ತದೆ. ಯಾವ ಮಾನದಂಡದ ಮೇಲೆ ಅಂಗಡಿ ಮಳಿಗೆಯನ್ನು ಧ್ವಂಸ ಮಾಡಲಾಗಿದೆ ಎಂದು ನನಗೆ ಗೊತ್ತಿಲ್ಲ. ಶಿಕ್ಷಣ ಇಲಾಖೆ ಆಸ್ತಿಯನ್ನು ರಕ್ಷಿಸಬೇಕಾದದ್ದು ನಾನು ಸೇರಿದಂತೆ ಎಲ್ಲ ಶಿಕ್ಷಕರ ಕರ್ತವ್ಯ ಅಂತ ಹೇಳಿದರು. ಆದರೆ ಅಂಗಡಿ ಮಳಿಗೆಯನ್ನು ಧ್ವಂಸ ಮಾಡಿ ಯಾವ ರೀತಿ ಉದ್ಧಾರ ಮಾಡಲು ಹೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಒಂದಂತೂ ಸತ್ಯ, ಗುರುಭವನ ಆಸ್ತಿಯು ಶಿಕ್ಷಣ ಇಲಾಖೆ ಆಸ್ತಿಯಾಗಿರುತ್ತದೆ. ಯಾವುದೇ ಖಾಸಗಿ ಸಂಸ್ಥೆಯ ಆಸ್ತಿಯಾಗಲು ನಿಯಮಗಳಲ್ಲಿ ಇರುವುದಿಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ.
ನಾವು ವಾಸ್ತವವಾಗಿ ಹೇಳ್ಬೇಕಂದ್ರೆ ಶಿಕ್ಷಣ ಇಲಾಖೆ ಆಸ್ತಿ. ಹಾಗಾಗಿ ಶಿಕ್ಷಣ ಇಲಾಖೆ ಆಸ್ತಿ ಶಿಕ್ಷಣ ಇಲಾಖೆ ಎಲ್ಲ ಶಿಕ್ಷಕರಿಗೂ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ. ಖಾಸಗಿ ಸಂಘದ ಆಸ್ತಿ ಅದು ಆಗಕ್ಕೆ ಸಾಧ್ಯ ಇಲ್ಲ, ಅದು ಶಿಕ್ಷಣ ಇಲಾಖೆ ಆಸ್ತಿ. ನಾವು ಹಿಂದೆ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ, ಜಿಲ್ಲಾ ಕಾರ್ಯದರ್ಶಿಯಾಗಿ, ಈ ತಾಲೂಕಿನ ಸರ್ಕಾರಿ ನೌಕರ ಸಂಘದ ಹತ್ತು ವರ್ಷದ ಅವಧಿಗೆ ಅಧ್ಯಕ್ಷನಾಗಿ ನಾವು ಕಾರ್ಯನಿರ್ವಹಿಸಿದ್ದೀವಿ. ಹಾಗಾಗಿ ಇದು ಶಿಕ್ಷಣ ಇಲಾಖೆಯ ಸರ್ಕಾರಿ ಆಸ್ತಿನೇ ವಿನ ಅದು ಪ್ರತ್ಯೇಕವಾಗಿ ಸಂಘದ ಆಸ್ತಿ ಅಂತ ಹೇಳೋಕ್ಕೆ ಬರಲ್ಲ.
ವ್ಯಕ್ತಿಯೊಬ್ಬನನ್ನ ಸಾಯಿಸಿ ಶವವನ್ನ ಅರೆಬರೆ ಸುಟ್ಟು ಹಾಕಿರುವ ಘಟನೆ ಮಳವಳ್ಳಿ ತಾಲೂಕಿನ ಹಾಡ್ಲಿ ಗ್ರಾಮದಲ್ಲಿ ಜರುಗಿದೆ.
ವ್ಯಕ್ತಿಯೊಬ್ಬನನ್ನ ಕೊಂದು ಶವವನ್ನು ಅರೆಬರೆ ಸುಟ್ಟು ಹಾಕಿರುವ ಕೃತ್ಯವೊಂದು ಮಳವಳ್ಳಿ ತಾಲೂಕಿನ ಹಾಡ್ಲಿ ಗ್ರಾಮದಲ್ಲಿ ಜರುಗಿದೆ. ಹಾಡ್ಲಿ ಗ್ರಾಮದ ಸುಶೀಲಮ್ಮ ಕೋಮಲೇಟ್ ಸಿದ್ದೇಗೌಡರವರ ನೀಲಗಿರಿ ಜಮೀನಿನ ಆಜುಬಾಜಿನಲ್ಲಿ ಕುರಿ ಮೇಯಿಸುತ್ತಿದ್ದಾಗ ಯಾವ ವ್ಯಕ್ತಿಗಳಿಗೆ ಯಾವುದೋ ವಾಸನೆ ಕಂಡು ನೋಡಿದಾಗ ಮೃತದೇಹ ಇರುವುದು ಪತ್ತೆಯಾಗಿದೆ. ಹಾಡ್ಲಿ ಗ್ರಾಮದ ಪ್ರಕಾಶ್ ರವರ ಗಮನಕ್ಕೆ ತಂದಾಗ ಪ್ರಕಾಶ್ ರವರು ಸ್ಥಳಕ್ಕೆ ಹೋಗಿ ನೋಡಿದ್ದಾರೆ. ಮಾನವನ ದೇಹ ಅಂತ ಗೊತ್ತಾಗಿ ಹಾಡ್ಲಿ ಗ್ರಾಮದ ಪ್ರಕಾಶ್ ರವರು ಹಲಗೂರು ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ಕರೆ ಮಾಡಿ ತಿಳಿಸಿದ್ದಾರೆ. ಸ್ಥಳಕ್ಕೆ Halagur circle inspector Sridhar, Halagur P S I Lokesh ಭೇಟಿ ನೀಡಿ ಸ್ಥಳಕ್ಕೆ ಶ್ವಾನದಳ ಕರೆಸಿ ತನಿಖೆ ಮುಂದುವರಿಸಿದ್ದಾರೆ. ಮಂಡ್ಯ ಜಿಲ್ಲೆ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ, ಎಎಸ್ಪಿ ತಿಮ್ಮಯ್ಯ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ಅಪರಾಧಿಗಳ ಪತ್ತೆಗೆ ಅಗತ್ಯ ಸೂಚನೆ ನೀಡಿದ್ದಾರೆ.
ಜಿಲ್ಲೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಹಾವು ಮತ್ತು ನಾಯಿ ಕಡಿತಕ್ಕೆ ಸಂಬಂಧಿಸಿದ ಚುಚ್ಚುಮದ್ದು ಅಥವಾ ಔಷಧಿಗಳ ದಾಸ್ತಾನು ಸದಾ ಇರುವಂತೆ ಆಯಾ ಆರೋಗ್ಯ ಕೇಂದ್ರದ ಮುಖ್ಯಸ್ಥರು ನೋಡಿಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಸೂಚನೆ ನೀಡಿದರು.
ಜಿಲ್ಲೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಹಾವು ಮತ್ತು ನಾಯಿ ಕಡಿತಕ್ಕೆ ಸಂಬಂಧಿಸಿದ ಚುಚ್ಚುಮದ್ದು ಅಥವಾ ಔಷಧಿಗಳ ದಾಸ್ತಾನು ಸದಾ ಇರುವಂತೆ ಆಯಾ ಆರೋಗ್ಯ ಕೇಂದ್ರದ ಮುಖ್ಯಸ್ಥರು ನೋಡಿಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ಕುಮಾರ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ತುರ್ತು ಸಂದರ್ಭಗಳಲ್ಲಿ ಬೇಕಿರುವ ಔಷಧಿಗಳು ಆರೋಗ್ಯ ಕೇಂದ್ರಗಳಲ್ಲಿ ದಾಸ್ತಾನು ಇರಬೇಕು. ಇದನ್ನು ಪರಿಶೀಲಿಸಲು ಆಯಾ ತಾಲೂಕು ಆರೋಗ್ಯ ಅಧಿಕಾರಿಗಳನ್ನು ನೋಡಲ್ ಅಧಿಕಾರಿಯಾಗಿ ನೇಮಕ ಮಾಡಲಾಗಿದೆ. ಅವರು ನಿಗದಿತವಾಗಿ ತಮ್ಮ ವ್ಯಾಪ್ತಿಯ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ವರದಿ ನೀಡಬೇಕು ಅಂತ ಹೇಳಿದರು. ಔಷಧಿಗಳ ದಾಸ್ತಾನು ಕುರಿತು ಮೊಬೈಲ್ನಲ್ಲೇ ವೈದ್ಯರು ಮಾಹಿತಿ ಪಡೆಯಬಹುದು. ತಂತ್ರಜ್ಞಾನವನ್ನು ಹೆಚ್ಚು ಬಳಸಿಕೊಳ್ಳಿ. ಪ್ರತಿ ಜೀವವೂ ಅಮೂಲ್ಯ, ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ಕಾರ್ಯನಿರ್ವಹಿಸಿ ಅಂತ ಅವರು ಸಲಹೆ ನೀಡಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಲಕ್ಷ್ಮಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮೋಹನ್ ಸೇರಿದಂತೆ ಅನೇಕ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಮಂಡ್ಯದ ಹೊರವಲಯದ ಸ್ಯಾಂಜೋ ಆಸ್ಪತ್ರೆ ಎದುರು ನೂತನವಾಗಿ ಆರಂಭವಾಗಿರುವ ಪಾಕಶಾಲೆ ರೆಸ್ಟೋರೆಂಟ್ನಲ್ಲಿ ಇಂಡಿಯಾ ಸ್ವೀಟ್ ಹೌಸ್ ನೂತನವಾಗಿ ಆರಂಭವಾಗಿದ್ದು, ಸ್ವಾದಭರಿತ ಸಿಹಿಗಳಿಗೆ ಈ ಮಳಿಗೆ ರಾಜ್ಯಾದ್ಯಂತ ಹೆಸರುವಾಸಿಯಾಗಿದೆ.
ಮಂಡ್ಯ ನಗರದ ಹೊರವಲಯದಲ್ಲಿರುವ ಸಾಂಜೋ ಆಸ್ಪತ್ರೆ ಎದುರು ನೂತನವಾಗಿ ಪಾಕಶಾಲೆ ಆರಂಭವಾಗಿದ್ದು, ಇಲ್ಲಿಯೇ ಇಂಡಿಯಾ ಸ್ವೀಟ್ ಹೌಸ್ ಆಕರ್ಷಕವಾಗಿ ಮತ್ತು ವೈವಿಧ್ಯಮಯವಾದಂತಹ ಸಿಹಿ ತಿನಿಸುಗಳಿಂದ ಜನಮನ್ನಣೆ ಗಳಿಸುತ್ತಿದೆ. ನಾಡಿನ ಹೆಸರಾಂತ ಹಾಸ್ಯ ನಟ ಹಾಗೂ ಬೊಂಬಾಟ್ ಭೋಜನ ಖ್ಯಾತಿಯ ಸಿಹಿಕಹಿ ಚಂದ್ರರವರು ಟೇಪ್ ಕತ್ತರಿಸುವ ಮೂಲಕ ನೂತನ ಇಂಡಿಯಾ ಸ್ವೀಟ್ ಹೌಸ್ ಮಳಿಗೆಗೆ ಚಾಲನೆ ನೀಡಿದರು.
ಎಲ್ಲರಿಗೂ ಇನ್ಮೇಲೆ ಹಬ್ಬ ಮಂಡ್ಯದವ್ರಿಗೆ ಒಳ್ಳೇದಾಗ್ಲಿ ಅಂತ ಆಶಿಸ್ತಾ, wishing you all the best.
ನಂತರ ಸಿಹಿ ಕಹಿ ಚಂದ್ರರವರು ಜ್ಯೋತಿ ಬೆಳಗಿಸುವ ಮೂಲಕ ನೂತನ ಉದ್ಯಮಕ್ಕೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಿಹಿ ಕಹಿ ಚಂದ್ರರವರು, ಇಂಡಿಯಾ ಸ್ವೀಟ್ ಹೌಸ್ ತನ್ನ ಅನೇಕ ಶಾಖೆಗಳನ್ನು ರಾಜ್ಯಾದ್ಯಂತ ವಿಸ್ತರಿಸಿದ್ದು ನಲವತ್ತಕ್ಕೂ ಹೆಚ್ಚು ಶಾಖೆಗಳನ್ನು ಹೊಂದಿದೆ. ಇದು ಗುಣಮಟ್ಟಕ್ಕೆ ಹೆಸರಾದಂತಹ ಸ್ವೀಟ್ ಮಳಿಗೆಯಾಗಿದೆ ಅಂತ ಹೇಳಿದರು. ಬೇರೆ ಸ್ವೀಟ್ ಮಳಿಗೆಗೂ ಇಂಡಿಯಾ ಸ್ವೀಟ್ ಮಳಿಗೆಗೂ ಬಹಳ ವ್ಯತ್ಯಾಸವಿದೆ. ಇಲ್ಲಿ ಗುಣಮಟ್ಟಕ್ಕೆ ಹೆಚ್ಚು ಮತ್ತು ಶುಚಿತ್ವಕ್ಕೆ ಹೆಚ್ಚು ಆಸ್ಪದ ನೀಡುತ್ತಾರೆ. ಹಾಗಾಗಿ ನನಗೆ ಇಲ್ಲಿನ ಸ್ವೀಟ್ಗಳು ತುಂಬ ಇಷ್ಟ ಅಂತ ಅವರು ಹೇಳಿದರು.
ಒಂದ್ ಕಡೆ ಇಂಡಿಯಾ ಸ್ವೀಟ್ ಹೌಸಿನ ನಲವತ್ತಾರನೇ ಶಾಖೆಯ ಉದ್ಘಾಟನೆ ನಡೀತಾ ಇದೆ, ಇನ್ನೊಂದ್ ಕಡೆ ಪಾಕಶಾಲಾ ಅವ್ರದ್ದು ನಲವತ್ತ ಮೂವತ್ನಾಲ್ಕನೇ ಶಾಖೆ ಉದ್ಘಾಟನೆ ಇವತ್ತಾಗಿದೆ. ಬಹಳ ಖುಷಿ ಆಗ್ತಿದೆ. ಪ್ರತಿಯೊಂದು ಔಟ್ಲೆಟ್ಟು ಅದ್ಭುತವಾದಂಥ ವ್ಯವಹಾರವನ್ನ ಮಾಡಿದ್ದಾರೆ. ಮಂಡ್ಯಗೆ ಇದು ಒಂದು ಒಂದು ಅದ್ಭುತವಾದ ಸ್ವೀಟ್ ಅಂಗಡಿ ಅಂದರೆ ತಪ್ಪಾಗೋದಿಲ್ಲ. ನಾನು ಮಂಡ್ಯ ಎಲ್ಲ ಸುತ್ತಿದ್ದೀನಿ. ಇಂಡಿಯಾ ಸ್ವೀಟ್ ಹೌಸ್ ನಿಜವಾಗಲೂ ಬಹಳ ಉತ್ಕೃಷ್ಟವಾದಂಥ ರುಚಿಕರವಾದಂಥ ಸಿಹಿ ತಿಂಡಿಗಳನ್ನ ಮಾರ್ತಾರೆ. ಎಲ್ಲರಿಗೂ ಇನ್ಮೇಲೆ ಹಬ್ಬ ಮಂಡ್ಯದವ್ರಿಗೆ.
ಇದೇ ಸಂದರ್ಭದಲ್ಲಿ ಸ್ವೀಟ್ ಹೌಸ್ನಲ್ಲಿದ್ದ ವಿವಿಧ ಬಗೆಯ ತಿಂಡಿ ತಿನಿಸುಗಳನ್ನು ಅವರು ವೀಕ್ಷಣೆ ಮಾಡಿ ಖುದ್ದು ತಾವೇ ಅದರ ಆಸ್ವಾದವನ್ನು ಸವಿದು ತಮ್ಮದೇ ಶೈಲಿಯಲ್ಲಿ ಅದನ್ನು ಮಾಧ್ಯಮದವರಿಗೆ ತೋರಿಸಿ ಎಂಜಾಯ್ ಮಾಡಿದರು.
ಪರ್ಫೆಕ್ಟ್. ಹ್ಮ್
ಹೆಂಗಿದೆ ಹೇಳಿ ಸರ್ ಟೇಸ್ಟು ನಿಮ್ಮ ಸ್ಟೈಲಲ್ಲಿ?
ಪರ್ಫೆಕ್ಟ್. ತೀರಾ ಸಾಫ್ಟಾಗೂ ಇಲ್ಲ, ತೀರಾ ಗಟ್ಟಿಯಾಗೂ ಇಲ್ಲ. ಕಚ್ಚೋದಿಕ್ಕೆ ಹಲ್ಲಿಗೆ ಕರೆಕ್ಟಾಗಿದೆ ಟೆಕ್ಸ್ಚರು. ಒಳಗಡೆ ಡ್ರೈ ಫ್ರೂಟ್ಸ್ ಹಾಕಿದ್ದಾರೆ. ಆ ಡ್ರೈ ಫ್ರೂಟು ಮೆತ್ತಗೆ ಹಲ್ಲಿಗೆ ಸಿಕ್ಕಿದಾಗ ಭಾಳ ಖುಷಿ ಪಡ್ತಾ ಇದೆ. ಹ್ಮ್ ಸಾಮಾನ್ಯವಾಗಿ ಜಾಮೂನ್ ತುಂಬ ಸ್ವೀಟ್ ಮಾಡಿಬಿಟ್ಟು ಎಗಟೋ ಥರ ಇರುತ್ತೆ, ಆ ಥರ ಇಲ್ಲ, ಕರೆಕ್ಟಾಗಿದೆ ಸ್ವೀಟು, ಮೈಲ್ಡಾಗಿದೆ. ಒಟ್ಟಾರೆ ಹೇಳಬೇಕು ಅಂದರೆ ಸೂಪರ್. ಅಮ್ಮ ಪೂರ್ತಿ ಜಾಮೂನ್ ತಿಂದ್ಬಿಟ್ಟಿದ್ದೀನಿ, ಬೈಬೇಡ.
ಯಾರ ಬೈಕಳಿ. ಇಂಡಿಯಾ ಸ್ವೀಟ್ ಹೌಸ್ ರಾಜ್ಯದ ಸುಮಾರು ನಲವತ್ತ್ಮೂರಕ್ಕೂ ಹೆಚ್ಚು ಭಾಗಗಳಲ್ಲಿ ತನ್ನ ಮಳಿಗೆಗಳನ್ನು ತೆರೆದಿದ್ದು, ಅದು ತನ್ನ ಗುಣಮಟ್ಟ ಮತ್ತು ವಿಶೇಷ ಸ್ವಾದಗಳಿಂದ ಹೆಸರಾಗಿದೆ. ಮೈಸೂರು ಪಾಕ್ ಹಾಗೂ ಚಿರ್ಮೋಹನ್ ಹಾಗೂ ಮೊಟೋರೋ ಲಡ್ಡುಗಳು ಹೆಚ್ಚು ಪ್ರಸಿದ್ಧವಾಗಿದ್ದು, ಇದು ಇಂಡಿಯಾ ಸ್ವೀಟ್ ಮಳಿಗೆಗೆ ಹೊಸ ಆಕರ್ಷಣೆಯಾಗಿದೆ. ಮೊದಲ ಮತ್ತು ಎರಡನೇ ದಿನ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಲಾಗಿದ್ದು, ಹೆಚ್ಚು ಗ್ರಾಹಕರು ಮಳಿಗೆಗೆ ಆಗಮಿಸಿ ಸಿಹಿ ತಿಂಡಿಗಳನ್ನು ಖರೀದಿ ಮಾಡುತ್ತಿದ್ದ ದೃಶ್ಯ ಕಂಡುಬಂತು. ಇಂಡಿಯಾ ಸ್ವೀಟ್ ಹೌಸ್ನಲ್ಲಿ ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ಬಗೆಯ ಸಿಹಿ ತಿನಿಸುಗಳಿದ್ದು, ಮಂಡ್ಯ ಜಿಲ್ಲೆಯ ಗ್ರಾಹಕರು ಸಕ್ಕರೆ ನಾಡಿನ ಸವಿಯನ್ನು ಇಲ್ಲಿ ಸವಿಯಬಹುದಾಗಿದೆ. ಈ ಸಂದರ್ಭದಲ್ಲಿ ಸ್ವೀಟ್ ಹೌಸ್ನ ಫೌಂಡರ್ ಆದ ವಿಶ್ವನಾಥ್, ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ನ ಆಶೀಶ್, ನಿರ್ದೇಶಕರಾದ ವೀರೇಶ್, ಪ್ರಶಾಂತ್ ಸೇರಿದಂತೆ ಅನೇಕರಿದ್ದರು.
ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಫಿಲಮ್ಸ್ ಅಡಿಯಲ್ಲಿ ಕನ್ನಂಬಾಡಿ ಚಿತ್ರ ಅರ್ಪಿಸುವ ಕುಜ ದೋಷ ಕಿರುಚಿತ್ರದ ಚಿತ್ರೀಕರಣ ಸಮಾರಂಭ ಮಂಡ್ಯ ತಾಲೂಕಿನ ಅಳುವಾಡಿ ಗ್ರಾಮದಲ್ಲಿ ಜರುಗಿತು.
ಸಂಪೂರ್ಣವಾಗಿ ಗ್ರಾಮೀಣ ಕಥಾಹಂದರ ಹೊಂದಿರುವ ಕುಜದೋಷ ಚಿತ್ರದ ಚಿತ್ರೀಕರಣವು ಮಂಡ್ಯ ತಾಲೂಕಿನ ಹಳುವಾಡಿ ಗ್ರಾಮದಲ್ಲಿ ನೆರವೇರಿತು. ಚಿತ್ರದ ನಾಯಕಿ ನೇತ್ರ ಅಭಿನಯದ ಮೊದಲ ದೃಶ್ಯಕ್ಕೆ ನಮ್ಮ ಸ್ವರ್ಣ ವಾಹಿನಿಯ ಮುಖ್ಯಸ್ಥರಾದ ಕಬ್ಬನಹಳ್ಳಿ ಶಂಭುರವರು ಕ್ಲಾಪ್ ಮಾಡುವ ಮೂಲಕ ಚಿತ್ರಕ್ಕೆ ಶುಭ ಹಾರೈಸಿದರು.
ಒಳ್ಳೇದಾಗಲಿ ಅಂತ.
ಸೋಮಸುಂದರ್ ಅವರ ಕುಜದೋಷ ಚಿತ್ರ ಯಶಸ್ವಿಯಾಗಲಿ.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕನ್ನಡ ಚಿತ್ರರಂಗ ಸಂಕಷ್ಟದಲ್ಲಿದ್ದು ಕನ್ನಡ ಚಿತ್ರಗಳು ಚಲನಚಿತ್ರಮಂದಿರಗಳಲ್ಲಿ ಓಡುತ್ತಿಲ್ಲ ಎಂಬ ಅಪವಾದ ಇದೆ. ಕನ್ನಡಿಗರು ಕನ್ನಡ ಚಿತ್ರಗಳನ್ನು ಪ್ರೀತಿಸಬೇಕು, ಅದರಲ್ಲೂ ವಿಶೇಷವಾಗಿ ಕಿರುಚಿತ್ರಗಳನ್ನು ಪ್ರೋತ್ಸಾಹಿಸಬೇಕು ಅಂತ ಹೇಳಿದರು. ಅತ್ಯಂತ ಎದೆಗಾರಿಕೆ ಬೇಕು ಬಹುಶಃ ಈ ಥರದ ಚಿತ್ರ ನಿರ್ಮಾಣಕ್ಕೆ ಬರೋದಕ್ಕೆ. ನಾನು ಅವ್ರು ಹೇಳಿದಾಗಲೇ ಒಂಥರ ಶಾಕ್ ಆಯಿತು. ಗಾಂಧಿನಗರನ ಅಲ್ಲಲ್ಲ ಕಲ್ಲಲ್ಲಿ ಹೋಗೋ ಸಂದರ್ಭದಲ್ಲಿ ಕೃಷ್ಣ ಸ್ವರ್ಣಸಂದ್ರು ನಿರ್ಮಾಣ ಮಾಡ್ತಾರೆ, ಒಂದು ತಂಡ ಕಟ್ತಾರೆ. ನೋಡಿ, ಒಂದು ಚಿತ್ರ ನಿರ್ಮಾಣದಿಂದ ಎಷ್ಟು ಜನ ಕೆಲಸ ಮಾಡ್ತಾರೆ ನೋಡಿ, ಎಷ್ಟು ಜನಕ್ಕೆ ಇದು ಬದುಕು ಕೊಡುತ್ತೆ ಅನ್ನುವಂಥದ್ದು. ಹಾಗಾಗಿ ಇವತ್ತು ಗಾಂಧಿನಗರದಲ್ಲಿ ಚಿತ್ರಗಳು ಉಳಿಬೇಕು ಅನ್ನುವಂಥದ್ದು, ಕನ್ನಡ ಚಿತ್ರಗಳು ವಿಶೇಷವಾಗಿ ಉಳಿಬೇಕು ಅಂತ. ನೀವು ಯಾವುದೇ ಭಾಷೆಗಳ ಚಿತ್ರ ನೋಡಿ, ಮಂಡ್ಯದ ಒಬ್ಬ ಹುಡುಗ ಮಾಡಿದಾಗ ಕನಿಷ್ಠ ಅದನ್ನು ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ಬೆಳೆಸುವಂಥದ್ದು. ಕಿರುಚಿತ್ರಗಳು ಇವತ್ತು ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ತಿದ್ದಾವೆ. ಕನ್ನಡವು ಸಂಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ಖ್ಯಾತ ಚಿತ್ರನಟ ಕಮಲ್ ಹಾಸನ್ ರವರು ಕನ್ನಡದ ಬಗ್ಗೆ ಆಡಿರುವ ಮಾತು ಅತ್ಯಂತ ಶೋಭೆ ತರುವಂಥದ್ದಲ್ಲ. ಈ ನಿಟ್ಟಿನಲ್ಲಿ ಕನ್ನಡವನ್ನು ಉಳಿಸಲು ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಬೇಕು ಅಂತ ಅವರು ಹೇಳಿದರು. ಕಮಲಾಕ್ಷನ್ ಅಂತವರು ಕನ್ನಡದ ಬಗ್ಗೆ ತುಚ್ಛ ಮಾತನಾಡ್ತಾರೆ. ಕನ್ನಡ ಚಿತ್ರರಂಗ ಸದ್ದಿಲ್ಲದೆ ಕೂತಿದೆ. ಹಂಗಾದಾಗ ಇಂಥ ಚಿತ್ರ ನಿರ್ಮಾಣದವ್ರ ಕತೆ ಏನಾಗಬೇಕು? ಕನ್ನಡ ಚಿತ್ರರಂಗದಲ್ಲಿ ಯಾರೇ ಕನ್ನಡದ ಮೇಲೆ ದಾಳಿ ಮಾಡಿದ್ರು ಕೂಡ ಸೆಡೆದು ನಿಲ್ಲುವಂಥ ಕೆಲಸ ಆಗಬೇಕು, ಪ್ರತಿಭಟಿಸುವಂಥ ಕೆಲಸ ಮಾಡಬೇಕು. ಚಿತ್ರರಂಗದ ಚಿತ್ರರಂಗ ಎಲ್ಲ ನಟ ನಟಿಯರು ಎದ್ದು ನಿಲ್ಲಬೇಕು. ಹಾಗಂದಾಗ ಮಾತ್ರ ಇಂಥ ನಟರಿಗೆ ಬೆಲೆ ಸಿಗುತ್ತೆ. ಇಲ್ಲ ಅಂತಂದರೆ ಕನ್ನಡ ಚಿತ್ರರಂಗ ಅಧೋಗತಿಗೆ ಹೋಗುತ್ತೆ ಅಂತ ಹೇಳ್ತಾರೆ. ಚಿತ್ರದ ನಾಯಕ ನಟಿ ನೇತ್ರ ಮಾತನಾಡಿ, ನಾನು ಹಲವಾರು ವಿಭಾಗಗಳಲ್ಲಿ ಕೆಲಸ ಮಾಡಿದ್ದೇನೆ. ಕಿರುಚಿತ್ರ ಸೇರಿದಂತೆ ಹಲವಾರು ಚಿತ್ರಗಳಲ್ಲಿ ಕೂಡ ಅಭಿನಯಿಸಿದ್ದೇನೆ. ಕೃಷ್ಣ ಸೊಣ್ಣಸಂದ್ರವರು ಈ ಚಿತ್ರದ ಮೂಲಕ ನನಗೆ ಒಂದು ಒಳ್ಳೆಯ ಅವಕಾಶ ನೀಡಿದ್ದಾರೆ. ಚಿತ್ರದಲ್ಲಿ ಉತ್ತಮ ಸಂದೇಶ ಇದೆ ಅಂತ ಅವರು ತಿಳಿಸಿದರು.
ಮೊದಲನೇದು ಓ ಗುಣವಂತ ಮಾಡಿಬಿಟ್ಟು ಇವಾಗ ಕುಜ ದೋಷಕ್ಕೆ ಕಾಲಿಡ್ತಾ ಇದ್ದೀವಿ. ಆಲ್ ಆರ್ಟಿಸ್ಟ್ಗಳೆಲ್ಲ ಪರಿಚಯ ಆದಾಗಿಂದ ಚೆನ್ನಾಗಿ ಸಪೋರ್ಟ್ ಮಾಡಿ ಪಾಸಿಟಿವ್ನೆಸ್ ಕೊಟ್ಬಿಟ್ಟು ಏನೂ ಗೊತ್ತಿಲ್ಲದವ್ರನ್ನ ಕರ್ಕೊಂಬಂದ್ಬಿಟ್ಟು ಚೆನ್ನಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಬೆಳೆಸ್ತಾ ಡೆವಲಪ್ಮೆಂಟ್ ಮಾಡ್ತಾ ಅವರು ಡೆವಲಪ್ ಆಗ್ತಾ ಇನ್ನೊಬ್ರನ್ನೂ ಬೆಳೆಸ್ತಾ ಇದ್ದಾರೆ. ಸೊ ಅವ್ರಿಗಾಗಿ ಫಸ್ಟು ಧನ್ಯವಾದಗಳನ್ನ ತಿಳಿಸ್ತಾ.
ಚಿತ್ರದ ನಾಯಕ ನಟ ರವಿ ಮಾತನಾಡಿ, ಇದೊಂದು ಅದ್ಭುತವಾದಂಥ ಮತ್ತು ವಿನೂತನ ಕಥಾ ಹೊಂದಿರುವ ಚಿತ್ರವಾಗಿದ್ದು ಪ್ರೇಕ್ಷಕರು ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ಅವರು ಹೇಳಿದರು. ನಿಮ್ಮ ಪಾತ್ರ ಏನಿದೆ?
ಸೊ ಇದ್ರಲ್ಲಿ ನನ್ನೊಂದು ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ ಸರ್. ಮೇನ್ ಕ್ಯಾರೆಕ್ಟರ್ ಒಂದು ಭಗ್ನ ಪ್ರೇಮಿಯಾಗಿ ನಾಲ್ಕು ಜನ ಹುಡುಗಿರು ಫೇಲ್ಯೂರ್ ಆಗುವಂಥ ಒಂದು ಭಗ್ನ ಪ್ರೇಮಿ ಕ್ಯಾರೆಕ್ಟರ್ದು.
Thank you sir.
Thank you sir.
ಛಾಯಾಗ್ರಾಹಕರಾದ ವೆಂಕಟೇಶ್ ಮಾತನಾಡಿ, ಇಂತಹ ಕತೆಗಳಿಗೆ ನಾವು ಚಿತ್ರೀಕರಣ ಮಾಡುವುದೇ ಒಂದು ಅದ್ಭುತವಾದ ಕೆಲಸ. ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ ಛಾಯಾಗ್ರಹಣ ಮಾಡುವುದು ಸೌಭಾಗ್ಯದ ಕೆಲಸ. ಈ ಚಿತ್ರದ ಬಗ್ಗೆ ನನಗೆ ಹೆಮ್ಮೆ ಇದೆ ಅಂತ ಅವರು ತಿಳಿಸಿದರು.
ಸರ್, ಅದಕ್ಕೆ ಬಂದಿದ್ದೀನಿ ಸರ್. ಕತೆ ತುಂಬ ಒಳ್ಳೆ ಕತೆ, ತುಂಬ ಚೆನ್ನಾಗಿದೆ ಸರ್. ಇದೆ ನೀವು ನೀವೇ ಮಾಡಬೇಕು, ಬರ್ಬೇಕು ಸರ್ ಅಂತ ಕರೆದ್ರಿ ಸರ್.
ಪತ್ರಕರ್ತ ಹಾಗೂ ಚಿತ್ರದ ಕಾರ್ಯಕಾರಿ ನಿರ್ಮಾಪಕರಾದ ಕೃಷ್ಣ ಸೊಣ್ಣಸಂದ್ರವರು ಮಾತನಾಡಿ, ಇದೊಂದು ವಿಭಿನ್ನ ಕಥಾ ಹಂದರ ಹೊಂದಿರುವ ಚಿತ್ರವಾಗಿದ್ದು ಬಹುತೇಕ ಹೊಸಬರೇ ನಟಿಸಿದರೂ ಕೂಡ ಚಿತ್ರದಲ್ಲಿ ಗಟ್ಟಿ ಕತೆ ಇದೆ. ಇದೊಂದು ಕಿರುಚಿತ್ರವಾಗಿದ್ದು ಸುಮಾರು ಮೂವತ್ತೈದು ದಿನಕ್ಕೂ ಹೆಚ್ಚು ಕಾಲ ಚಿತ್ರೀಕರಣ ಮಾಡಲಿದ್ದೇವೆ. ಇಂತಹ ವಿಶೇಷವಾದ ಕಥೆಗಳನ್ನು ಜಿಲ್ಲೆಯ ಜನತೆ ಪ್ರೋತ್ಸಾಹಿಸಬೇಕು ಮತ್ತು ನಮಗೆ ಸಹಕಾರ ನೀಡಬೇಕು ಅಂತ ಅವರು ಹೇಳಿದರು.
ಅಲ್ಲ, ನಮ್ಮ ಮಂಡ್ಯ ನಾಡನ್ನು ಕಟ್ಟಿದಂಥ ಕೆ ವಿ ಶಂಕರೇಗೌಡರು ಸಹ ಅವರು ಪತ್ರಕರ್ತರಾಗಿದ್ದರು, ನಿರ್ಮಾಪಕರಾಗಿದ್ದರು, ಶಿಕ್ಷಣ ತಜ್ಞರಾಗಿದ್ದರು. ನಾನು ಅದೇ ಕಾಲೇಜಲ್ಲಿ ಓದಿ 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 ಲೆಕ್ಚರ್ ಆಗಿರೋದ್ರಿಂದ ಅವರ ಛಾಯೆ ಎಲ್ಲ ನನಗೂ ಸ್ವಲ್ಪ ಗಾಳಿ ಬೀಸಿದೆ ಅಂತ ಕಾಣಿಸುತ್ತೆ.
ಅದು ಒಳ್ಳೆಯ ಸಬ್ಜೆಕ್ಟು. ಅಂದರೆ ದೋಷಗಳಿರ್ತದೆ. ನನ್ನ ಮಗ ಮಗನಿಗೂ ಯಾವುದೋ ಸರ್ಪದೋಷ ಇತ್ತು, ಅವನಿಗೆ ನೂರ ಇಪ್ಪತ್ತೈದು ಜನ ಹುಡುಗಿರು ನೋಡಿದೆ, ಕಡೆಗೆ ಬೇವಿನಹಳ್ಳಿಲಿ ಮದುವೆ ಆಯಿತು. ಹಾಗಾಗಿ ಈ ಕುಜದು ದೋಷಗಳಿರ್ತವೆ, ಅದನ್ನು ಪರಿಹಾರ ಮಾಡ್ಕೋಬೋದು. ಪ ಇದು ಹಳ್ಳಿಗಳಲ್ಲಿ ಸರ್ವೇ ಸಾಮಾನ್ಯ ಇದು. ಆದರೆ ಸಿಟಿಗಳಲ್ಲಿ ಈಗ ಲವ್ ಲವ್ ಮ್ಯಾರೇಜ್ ಮಾಡ್ಕೊಳ್ತಾರೆ, ಯಾವ ದೋಷನೂ ನೋಡೋದಿಲ್ಲ, ಯಾವ ಜಾತಿನೂ ನೋಡೋದಿಲ್ಲ.
ಚಿತ್ರದಲ್ಲಿ ಇತರ ನಾಯಕರಾಗಿ ಬಿಂದು, ಮೈತ್ರಿ, ನಯನ ರವರು ಅಭಿನಯಿಸಿದ್ದಾರೆ. ಇದರ ಜೊತೆಗೆ ಇತರೆ ನಾಯಕರಾಗಿ ನಿಖಿಲ್ ಗೌಡ, ಮನು ಹಾಗೂ ಮನುರವರು ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಚಿತ್ರಕಥೆ ಸಂಭಾಷಣೆಯನ್ನು ರವಿ ಬರೆದಿದ್ದು, ಸುರೇಶ್ ರವರು ನಿರ್ಮಾಣದ ಜವಾಬ್ದಾರಿ ಹೊತ್ತಿದ್ದಾರೆ. ವೆಂಕಟೇಶ್ ರವರು ಛಾಯಾಗ್ರಹಣದ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಚಿತ್ರ ಮಂಡ್ಯ ನಗರ ಸೇರಿದಂತೆ ಇತರೆ ನಗರಗಳಲ್ಲಿ ಮುಂದುವರೆದಿದೆ.
ನಟ ಕಮಲ್ ಹಾಸನ್ ರವರು ಕನ್ನಡ ಭಾಷೆ ಬಗ್ಗೆ ಮಾತನಾಡಿರುವ ಹೇಳಿಕೆಯನ್ನ ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮೇಗೌಡ ಬಣದ ಕಾರ್ಯಕರ್ತರು ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿ ಕಮಲ್ ಹಾಸನ್ ನಟಿಸಿರುವ ಎಲ್ಲ ಚಿತ್ರಗಳನ್ನು ಬಹಿಷ್ಕರಿಸುವಂತೆ ಕರೆ ನೀಡಿದರು.
ಮಂಡ್ಯದ ಮಹಾವೀರ ರಸ್ತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಜಮಾವಣೆಗೊಂಡು ಅಜ್ಞಾನಿ ಕಮಲ್ ಹಾಸನ್ ಸಿನಿಮಾವನ್ನು ತಿರಸ್ಕರಿಸಲು ಕನ್ನಡಿಗರಲ್ಲಿ ಮನವಿ ಮಾಡಿದರು. ಕನ್ನಡ, ತಮಿಳು, ತೆಲುಗು, ಮಲಯಾಳಿ ಮತ್ತು ತುಳು ಪಂಚ ದ್ರಾವಿಡ ಭಾಷೆಗಳು ಅಂತ ಭಾಷಾ ತಜ್ಞರು ಇತಿಹಾಸ ಹೇಳುತ್ತದೆ. ಈ ಬಗ್ಗೆ ಕನಿಷ್ಠ ಜ್ಞಾನವಿಲ್ಲದೆ ರಾಜಕೀಯ ತೆವಲಿಗಾಗಿ ಕನ್ನಡ ಭಾಷೆ ತಮಿಳಿನ ಮಗಳು ಅಂತ ಉದ್ದಟತನದ ಮಾತನಾಡಿರುವ ತಮಿಳು ನಟ ಕಮಲ್ ಹಾಸನ್ ನಟಿಸಿರುವ ಎಲ್ಲ ಸಿನಿಮಾಗಳನ್ನು ಕನ್ನಡಿಗರು ಬಹಿಷ್ಕರಿಸಬೇಕು ಅಂತ ಒತ್ತಾಯಿಸಿದರು. ಹಾಸನ್ ಪ್ರೀತಿಯಿಂದ ಹೇಳಿದ್ದೇನೆ ಎಂದು ಸಮರ್ಥಿಸಿಕೊಳ್ಳುವ ಬದಲಿಗೆ ಕನ್ನಡ ಮನಸ್ಸಿಗೆ ನೋವಾಗಿದ್ದಕ್ಕೆ ಕ್ಷಮೆ ಕೋರಿದ್ದರೆ ಅವರ ದೊಡ್ಡತನ ಎನ್ನಬಹುದಿತ್ತು. ಆದರೆ ಮತ್ತೆ ಉದ್ದಟತನ ಪ್ರದರ್ಶನ ಮಾಡುವ ಮೂಲಕ ತಾನು ಜೂನಿಯರ್ ಜಯಲಲಿತಾ ಎಂಬುದನ್ನು ಪ್ರದರ್ಶನ ಮಾಡಲು ಹೊರಟಿದ್ದಾರೆ ಅಂತ ಕರವೇ ಜಿಲ್ಲಾಧ್ಯಕ್ಷರಾದ ಎಚ್ ಡಿ ಜಯರಾಮು ಆಪಾದಿಸಿದರು. ಕನ್ನಡ ಚಿತ್ರಮಂಡಳಿ ಅವರ ಸಿನಿಮಾ ಪ್ರದರ್ಶನ ನಿಷೇಧಿಸಿದ ಹಿನ್ನೆಲೆಯಲ್ಲಿ ತಮ್ಮ ಸಿನಿಮಾ ಥಗ್ ಲೈಫ್ ಬಿಡುಗಡೆಗೆ ಕೋರ್ಟ್ ಮೊರೆ ಹೋಗಿದ್ದಾರೆ. ಸಿನಿಮಾ ಬಿಡುಗಡೆಗೆ ನ್ಯಾಯಾಲಯ ಸಿನಿಮಾ ಅನುಮತಿ ನೀಡಿದರೂ ರಾಜ್ಯದ ಯಾವುದೇ ಚಿತ್ರಮಂದಿರಗಳಲ್ಲೂ ಆತನ ಸಿನಿಮಾ ಬಿಡುಗಡೆ ಮಾಡಬಾರದು. ಯಾವುದೇ ಚಿತ್ರಮಂದಿರ ಪ್ರದರ್ಶನ ಮಾಡಿದರೆ ಕರುನಾಡಿನ ಎಲ್ಲ ಜನತೆ ಚಿತ್ರಮಂದಿರಕ್ಕೆ ಹೋಗಿ ತಿರಸ್ಕರಿಸುವ ಮೂಲಕ ಸ್ವಾಭಿಮಾನ ಪ್ರದರ್ಶನ ಮಾಡಬೇಕು ಅಂತ ಮನವಿ ಮಾಡಿದರು. ಅಂತೆಯೇ ಕನ್ನಡದ ಎಲ್ಲ ಟಿವಿ ವಾಹಿನಿಗಳು, ಯೂಟ್ಯೂಬ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ತಮಿಳು ಸಿನಿಮಾ ಸೇರಿದಂತೆ ಯಾವುದೇ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಬಾರದು ಅಂತ ಅವರು ಮನವಿ ಮಾಡಿದರು.
ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಿದ್ರು ಕೂಡ ತಮಿಳುನಾಡಿನ ತಮಿಳು ಹಾಸನ ಆಗಿರ್ತಕ್ಕಂಥ ಕಮಲ್ ಹಾಸನ್ರವರು ಕನ್ನಡದ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲದೇನೆ ಅವ್ರೇನು ಓದಿರ್ತಕ್ಕಂಥದ್ದು ಎಸ್ ಎಲ್ ಸಿ ಆಗಿದ್ರು ಕೂಡ ಏನು ಕನ್ನಡದ ಅಧ್ಯಯನ ಮಾಡಿರ್ತಕ್ಕಂಥ ವಿಜ್ಞಾನಿ ಥರ ಮಾತಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇವತ್ತು ಕನ್ನಡ ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಿದೆ, ಶಾಸ್ತ್ರೀಯ ಸ್ಥಾನಮಾನ ಅದೇ, ಅದರದೇ ಆದ ಮಹತ್ವ ಅದೇ, ಬಹಳ ಇತಿಹಾಸ ಉಳ್ಳವಂಥ ಕನ್ನಡಕ್ಕೆ ನಾವೇನು ದ್ರಾವಿಡ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಸೋದರರು ಅಂತಕ್ಕಂಥ ಕನಿಷ್ಠ ಜ್ಞಾನನೂ ಇಲ್ಲದೆ ಇರ್ತಕ್ಕಂಥ ಕಮಲ್ ಹಾಸನ್ ಅವರು ಈ ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಮಾಡಿ ಕನ್ನಡದಲ್ಲಿ ಅವ್ರಿಗೆ ಅನ್ನ ನೀರು ಎಲ್ಲವನ್ನೂ ಕೊಟ್ಟಿದ್ದೀವಿ. ಯಾಕೆ ತಮಿಳಲ್ಲಿ ನಿರಸ್ಕರಿಸಿ ನಿರಸ್ಕರಿಸಿದಂಥ ಸಂದರ್ಭದಲ್ಲಿ ಜಯಲಲಿತಾ ಅವ್ರನ್ನ ಒದ್ದ ಹೊರಕಾಕಿದಂಥ ಸಂದರ್ಭದಲ್ಲಿ ನಾವು ಕನ್ನಡಿಗರು ಆರಾಧಿಸಿ ಅವ್ರನ್ನ ಬೆಳೆಸಿದ್ದೀವಿ. ಉಂಡ ಮನೆಗೆ ಕನ್ನ ಬ ದ್ರೋಹ ಬಗೆಯುವಂತ ಕಮಲ್ ಹಾಸನ್ ಇವತ್ತು ಅವ್ರೇನು ನಮಗೆ ಕ್ಷಮೆ ಬೇಕಾಗಿಲ್ಲ. ಕನ್ನಡಿಗರು ನಾವೆಲ್ಲರೂ ಅಸಹಕಾರ ಚಳುವಳಿಯನ್ನ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂದ್ರೆ ಇವತ್ತು ನ್ಯಾಯಾಲಯಕ್ಕೆ ಹೋಗಿ ಕೋರ್ಟ್ ಏನು ಚಲನಚಿತ್ರವನ್ನ ನಡೆಸುವಂತ ಮಟ್ಟದಲ್ಲಿ ಕಮಲ್ ಹಾಸನ್ ನಿಂತಿದ್ದಾರೆ. ಇವತ್ತು ನ್ಯಾಯಾಲಯದಲ್ಲಿ ಅವರ ತೀರ್ಪು ಬಂದರೂ ಕೂಡ ಕನ್ನಡಿಗರು ಯಾರೂ ಕೂಡ ಚಲನಚಿತ್ರವನ್ನ ನೋಡ್ದೇನೆ ನಮ್ಮ ಸ್ವಾಭಿಮಾನವನ್ನ ಎತ್ತಿಡಿಬೇಕು.
ಪ್ರತಿಭಟನೆಯಲ್ಲಿ ಸೋಮಶೇಖರ್, ವೆಂಕಟ್, ಸಿದ್ದೇಗೌಡ, ಶೇಖರ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದ ದಲಿತ ಯುವಕ ಜಯಕುಮಾರ್ ಸಾವಿನ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಪ್ರಕರಣದಲ್ಲಿ ಯಾವುದೇ ಮುಲಾಜಿಲ್ಲದೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವುದಾಗಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು.
ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದ ದಲಿತ ಯುವಕ ಜಯಕುಮಾರ್ ಸಾವಿನ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಪ್ರಕರಣದಲ್ಲಿ ಯಾವುದೇ ಮುಲಾಜಿಲ್ಲದೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುವುದು ಅಂತ ಜಿಲ್ಲಾಧಿಕಾರಿ ಕುಮಾರ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರ ಮೇಲಿನ ದೌರ್ಜನ್ಯ ನಿಯಂತ್ರಣ ಕಾಯ್ದೆ ಜಾರಿಯಲ್ಲಿದ್ದು, ಇದರ ಬಗ್ಗೆ ಜನರಿಗೆ ತಿಳಿದಿದ್ದರೂ ಪ್ರಕರಣಗಳು ಮರುಕಳಿಸುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಇಂತಹ ಪ್ರಕರಣಗಳು ಜಿಲ್ಲೆಯಲ್ಲಿ ಮರುಕಳಿಸದಂತೆ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಅವರು ಹೇಳಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲ್ದಂಡಿ, ಪಾಂಡವಪುರ ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಸಿದ್ದಲಿಂಗೇಶ್, ಕೈಮಗ್ಗ ಮತ್ತು ಜವಳಿ ಇಲಾಖೆ ಉಪನಿರ್ದೇಶಕ ರಂಗಸ್ವಾಮಿ ಸೇರಿದಂತೆ ಅನೇಕ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಮುಂಗಾರು ಹಂಗಾಮಿನಲ್ಲಿ ಜಿಲ್ಲೆಯಾದ್ಯಂತ ಉತ್ತಮ ರೀತಿಯಲ್ಲಿ ಮಳೆಯಾಗುತ್ತಿದ್ದು, ಜಿಲ್ಲೆಯ ಜೀವನಾಡಿ ಕೆಆರ್ಎಸ್ ಜಲಾಶಯ ಭರ್ತಿಯಾಗುವ ಸಾಧ್ಯತೆ ಇರುವುದರಿಂದ ಬಿತ್ತನೆ ಬೀಜ ಮತ್ತು ರಸಗೊಬ್ಬರಗಳನ್ನು ಸಮರ್ಪಕವಾಗಿ ವಿತರಣೆ ಮಾಡಲಾಗುತ್ತಿದೆ ಎಂದು ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಅಶೋಕ್ ತಿಳಿಸಿದರು.
ಮುಂಗಾರು ಹಂಗಾಮಿನಲ್ಲಿ ಜಿಲ್ಲೆಯಾದ್ಯಂತ ಉತ್ತಮ ಮಳೆಯಾಗುತ್ತಿದ್ದು, ಜಿಲ್ಲೆಯ ಜೀವನಾಡಿಯಾದ ಕೆಆರ್ಎಸ್ ಜಲಾಶಯ ಮುಂಚಿತವಾಗಿ ಭರ್ತಿಯಾಗುವ ನಿರೀಕ್ಷೆ ಇರುವುದರಿಂದ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಸಮರ್ಪಕ ವಿತರಣೆಗೆ ಕ್ರಮ ವಹಿಸಲಾಗುತ್ತಿದೆ ಅಂತ ಜಂಟಿ ಕೃಷಿ ನಿರ್ದೇಶಕ ಅಶೋಕ್ ತಿಳಿಸಿದ್ದಾರೆ. ಪ್ರಸ್ತುತ ಜಿಲ್ಲೆಯ ರೈತ ಸಂಪರ್ಕ ಕೇಂದ್ರಗಳಲ್ಲಿ ರಾಗಿ, ದ್ವಿದಳ ಧಾನ್ಯ, ಮುಸುಕಿನ ಜೋಳ ಹಾಗೂ ಎಣ್ಣೆಕಾಳು ಬೆಳೆಗಳ ಬಿತ್ತನೆ ಬೀಜ, ಹಸಿರೆಲೆ ಗೊಬ್ಬರ ಬಿತ್ತನೆ ಬೀಜವನ್ನು ಮತ್ತು ಲಘು ಪೋಷಕಾಂಶಗಳನ್ನು ಸಹಾಯಧನದಲ್ಲಿ ವಿತರಿಸಲಾಗುತ್ತಿದೆ ಎಂದು ಹೇಳಿದ್ದಾರೆ. ಕರ್ನಾಟಕ ರಾಜ್ಯ ಬೀಜ ನಿಗಮ ಹಾಗೂ ರಾಷ್ಟ್ರೀಯ ಬೀಜ ನಿಗಮಗಳಲ್ಲಿ ಜಿಲ್ಲೆಗೆ ಅಗತ್ಯವಿರುವ ಭತ್ತದ ಬಿತ್ತನೆ ಬೀಜಗಳನ್ನು ಮುಂಗಡ ದಾಸ್ತಾನೀಕರಿಸಲಾಗಿದ್ದು, ರೈತ ಸಂಪರ್ಕ ಕೇಂದ್ರ, ಸಹಕಾರ ಸಂಘ ಹಾಗೂ ಎಫ್ಇಒಗಳ ಮುಖಾಂತರ ಸಹಾಯಧನದಲ್ಲಿ ವಿತರಣೆಗೆ ಕೃಷಿ ಕೃಷಿ ಇಲಾಖೆಯು ಕ್ರಮ ಕೈಗೊಳ್ಳಲಾಗುತ್ತಿದೆ. ರೈತರು ಖಾಸಗಿ ಬಿತ್ತನೆ ಬೀಜ ಮಾರಾಟಗಾರರಿಂದ ಬಿತ್ತನೆ ಬೀಜಗಳನ್ನು ಖರೀದಿಸುವ ಸಂದರ್ಭದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದಿಂದ ಬಿತ್ತನೆ ಅವಧಿಗೆ ಶಿಫಾರಸು ಮಾಡಿರುವ ತಳಿ ಮತ್ತು ಹೈಬ್ರಿಡ್ ಬಿತ್ತನೆ ಬೀಜಗಳನ್ನು ಪರಿಗಣಿಸಲು ಅವರು ಕೋರಿದ್ದಾರೆ.
ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಪೇಜ್ ಇಂಡಸ್ಟ್ರೀಸ್ ಲಿಮಿಟೆಡ್ ವತಿಯಿಂದ ನೀಡಲಾದ ಆಂಬ್ಯುಲೆನ್ಸ್ ವಾಹನವನ್ನು ಶಾಸಕ ಎಚ್ ಟಿ ಮಂಜು ಸ್ವತಃ ತಾವೇ ಚಾಲನೆ ಮಾಡುವ ಮೂಲಕ ಹಸ್ತಾಂತರ ಮಾಡಿದರು.
ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಪೇಜ್ ಇಂಡಸ್ಟ್ರೀಸ್ ಲಿಮಿಟೆಡ್ ಕಾರ್ಖಾನೆ ವತಿಯಿಂದ ನೀಡಲಾದ ಆಂಬ್ಯುಲೆನ್ಸ್ ವಾಹನವನ್ನು ಶಾಸಕ ಎಚ್ ಟಿ ಮಂಜು ಸ್ವತಃ ತಾವೇ ಚಾಲನೆ ಮಾಡುವ ಮೂಲಕ ಹಸ್ತಾಂತರ ಮಾಡಿದರು. ಸಾರ್ವಜನಿಕರಿಗೆ ಅನುಕೂಲವಾಗಲಿ ಎನ್ನುವ ನಿಟ್ಟಿನಲ್ಲಿ ಜಾಕಿ ಕಾರ್ಖಾನೆ ವತಿಯಿಂದ ಉಚಿತವಾಗಿ ಆಂಬ್ಯುಲೆನ್ಸನ್ನು ಕೊಡುಗೆಯಾಗಿ ನೀಡಲಾಯಿತು.
ಈ ಸಂದರ್ಭದಲ್ಲಿ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀನಿವಾಸ್ ಗೌಡ, ಜಿಲ್ಲಾ ದಂತ ನೋಡಲ್ ಅಧಿಕಾರಿ ಮಂಡ್ಯದ ಡಾಕ್ಟರ್ ಅರುಣಾನಂದ, ಹಿರಿಯ ವೈದ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ್, ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಶ್ಯಾಂಪ್ರಸಾದ್, ತಾಲೂಕು ವೈದ್ಯಾಧಿಕಾರಿ ಅಜೀಜ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಆರ್‌ಸಿಬಿ ತಂಡದ ಗೆಲುವಿಗಾಗಿ ಎಲ್ಲೆಡೆ ಪ್ರಾರ್ಥನೆ. ಆರ್‌ಸಿಬಿ ಗೆದ್ದು ಬಾ ಎಂದು ವಿದ್ಯಾರ್ಥಿಗಳ ಬಿನ್ನಹ, ಕೇಕ್ ಕತ್ತರಿಸಿ ಸಂಭ್ರಮಾಚರಣೆ. ನಾಗಮಂಗಲದ ಗುರುಭವನ ಮಳಿಗೆ ಧ್ವಂಸ, ಇಪ್ಪತ್ತೈದು ಶಿಕ್ಷಕರ ವಿರುದ್ಧ ಕಳ್ಳತನದ ದೂರು ದಾಖಲು, ಸಹಕಾರ ಸಂಘದ ಅಧ್ಯಕ್ಷರ ಆರೋಪ. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಆರೋಗ್ಯ ಇಲಾಖೆಗೆ ಸಂಬಂಧಿಸಿದ ಸಭೆ. ಹಾವು ಮತ್ತು ನಾಯಿ ಕಡಿತದ ಚುಚ್ಚುಮದ್ದು ದಾಸ್ತಾನು ಪರಿಶೀಲನೆ. ಮದ್ದೂರು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಸಿಕ್ಕಿದ್ದರೆ ಮಗು ಸಾಯುತ್ತಿರಲಿಲ್ಲ ಎಂದ ಡಾಕ್ಟರ್ ಕುಮಾರ. ಹಳುವಾಡಿ ಗ್ರಾಮದಲ್ಲಿ ಕುಜದೋಷ ಚಿತ್ರದ ಚಿತ್ರೀಕರಣ ಆರಂಭ. ಗ್ರಾಮೀಣ ಆಧಾರಿತ ಕಥೆಗೆ ಹೊಸ ಸ್ಪರ್ಶ, ಚಿತ್ರತಂಡ ಪ್ರೋತ್ಸಾಹಿಸಲು ಮನವಿ. ನಟ ಕಮಲ್ ಹಾಸನ್ ವಿರುದ್ಧ ಮಂಡ್ಯದಲ್ಲಿ ಮುಂದುವರೆದ ಹೋರಾಟ. ಕಮಲ್ ಹಾಸನ್ ಚಿತ್ರಗಳನ್ನು ಬಹಿಷ್ಕರಿಸಲು ಕರೆ, ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರಿಂದ ಹೋರಾಟ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯದ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.